Hello everyone, welcome to Anushruthi Art Zone. ನಿಮ್ಮ ಹತ್ರ ಇನ್ನೂ ಹಳೆ ಟೀ ಶರ್ಟ್ಗಳು ಅಥವಾ ಅದರಿಂದ ಏನನ್ನಾದರೂ ಮಾಡಿ ಕಟ್ ಕಟ್ ಮಾಡಿರುವಂತಹ ಪೀಸ್ ಬಟ್ಟೆಗಳು ಉಳಿದಿದೆನಾ? ಹಾಗಿದ್ರೆ ಈ ವಿಡಿಯೋ ನಿಮಗೆ ತುಂಬಾ ಉಪಯುಕ್ತ ಅನಿಸುತ್ತೆ. ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಟೀ ಶರ್ಟ್ನ ತೋಳಿನ ಭಾಗನ ಹಾಗೆಯೇ ಸ್ವಲ್ಪ ಮಟ್ಟಿಗೆ ಕತ್ತಿನ ಭಾಗ ಕೂಡ ಕಟ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಹಳೆ ಬಟ್ಟೆಗಳು ಉಳಿದೇ ಬಿಟ್ಟಿರುತ್ತೆ ಅಲ್ವಾ? ಅದರಿಂದ ಏನು ಮಾಡೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ನಮ್ಮ ಚಾನಲ್ನಲ್ಲಿ ಇರುವ ವಿಡಿಯೋಗಳು ನಿಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಈಗ ಟೀ ಶರ್ಟ್ನ ಉಲ್ಟಾ ಮಾಡಿಕೊಂಡು ಕತ್ತಿನ ಭಾಗದಿಂದ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿಯಾಗಿ ಹಿಡ್ಕೊಂಡ್ಬಿಟ್ಟು ಈ ತರಹ ಜೋಡಿಸ್ಕೋಬೇಕು. ಜುಟ್ಟು ಹಾಕ್ತೀವಲ್ವಾ, ಆ ತರಹ ಬರಬೇಕು. ಇಲ್ಲಿಗೆ ಒಂದು ಬಟ್ಟೆಯಿಂದ ಬಿಗಿಯಾಗಿ ಗಂಟು ಹಾಕಿ. ಅದೇ ಟೀ ಶರ್ಟ್ನ ಒಂದು ಪೀಸ್ನ ಉಪಯೋಗಿಸಿ ನಾನಿಲ್ಲಿ ಗಂಟು ಹಾಕ್ತಾ ಇದ್ದೀನಿ. ಈಗ ಗಂಟು ಹಾಕಿರೋ ಭಾಗದಲ್ಲಿ ನೋಡಿ, ಈ ರೀತಿಯಾಗಿ ಒಂದು ಬಳೆ ಅಥವಾ ಚಿಕ್ಕ ರಿಂಗ್ ಥರದ್ದನ್ನು ಸೇರಿಸ್ಕೊಂಡ್ಬಿಟ್ಟು ಟೀ ಶರ್ಟ್ನ ನಾರ್ಮಲ್ ಪೊಸಿಷನ್ಗೆ ತಗೊಳ್ಳಿ. ಅಂದರೆ ಟೀ ಶರ್ಟ್ನ ಉಲ್ಟಾ ಮಾಡ್ಕೊಂಡಿದ್ವಲ್ವಾ, ಅದನ್ನು ಸರಿ ಮಾಡ್ಕೊಳ್ಳಿ. ನೋಡಿ, ಈಗಿದು ಈ ರೀತಿ ಕಾಣಿಸುತ್ತೆ. ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ರೀತಿ ತರಹ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ. ಈ ತರಹ ಬಳೆ ಹಾಕೋದ್ರಿಂದ ಒಂದು ಸೈಡ್ನಲ್ಲಿ ಹೊಸ ಡಿಸೈನ್ ಮಾಡಿದ ಹಾಗೆ ಆಗುತ್ತೆ. ಈಗ ನೋಡಿ, ಒಂದು ಕಡೆ ಪೂರ್ತಿ ಕವರ್ ಆಯಿತು. ಈ ಕಡೆಯಿಂದ ಓಪನ್ ಇದೆ ಅಲ್ಲ ಚೀಲದ ರೀತಿ. ಇಲ್ಲಿ ಈಗ ಹಳೆಯ ಪೀಸ್ ಪೀಸ್ ಆಗಿರುವಂತಹ ಬಟ್ಟೆಗಳನ್ನು ತುಂಬುತ್ತಾ ಹೋಗಬೇಕು. ಈ ಮುಂಚೆ ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಏನನ್ನ ಮಾಡಬಹುದು ಅಂತ ತೋರಿಸಿರೋ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಸಿಗುತ್ತೆ. ನೀವು ಯಾವುದಾದ್ರೂ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಬೆಸ್ಟ್ ಔಟ್ ಆಫ್ ವೇಸ್ಟ್ ಪ್ಲೇಲಿಸ್ಟ್ಗೆ ಹೋಗಿ ಚೆಕ್ ಮಾಡಬಹುದು. ಬೇರೆ ಯಾವುದಕ್ಕಾದರೂ ಉಪಯೋಗಿಸಿರುವಂತಹ ಬಟ್ಟೆ, ಕಟ್ ಮಾಡಿರೋ ಪೀಸ್ಗಳು ಎಷ್ಟೊಂದು ಉಳಿದೋಗಿರುತ್ತೆ ಅಲ್ವಾ, ಅದನ್ನೆಲ್ಲ ಸುಮ್ಮನೆ ಚೆಲ್ಲೋದು ಬದಲಿ ಈ ರೀತಿಯಾಗಿ ಅದನ್ನು ಬಳಸಬಹುದು. ಫುಲ್ ಫುಲ್ ಬಟ್ಟೆಗಳನ್ನು ಹಾಗೆ ಹಾಕಿದರೆ ಒಂದೇ ಸೈಡ್ ಹೋಗಿ ಕೂತು ಬಿಡುತ್ತೆ. ಹಾಗಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಒಳ್ಳೆಯದು.
ನೋಡಿ, ಎಲ್ಲ ಹಳೆಯ ಪೀಸ್ ವೇಸ್ಟ್ ಬಟ್ಟೆಗಳನ್ನು ಇದರೊಳಗೆ ತುಂಬಿ ಈ ರೀತಿಯಾಗಿ ಕವರ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ರೌಂಡ್ ಶೇಪ್ ಬರೋ ತರಹ ಬಟ್ಟೆನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಷ್ಟು ನೋಡಿದ ನಂತರ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ ಇಲ್ಲಿ ಏನು ತಯಾರಾಗ್ತಾ ಇದೆ ಅಂತ? ಎಸ್, ಹಳೆ ವೇಸ್ಟ್ ಬಟ್ಟೆಗಳನ್ನು ಉಪಯೋಗಿಸ್ಕೊಂಡು ಸೋಫಾ ಮೇಲೆ ಅಥವಾ ದಿವಾನ್ ಕಾಟ್ ಮೇಲೆ ಇಡುವಂತಹ ಫ್ಯಾಷನಬಲ್ ಪಿಲ್ಲೋ ರೆಡಿ ಆಯಿತು. ಈಗ ನೋಡಿ, ಈ ತರಹ ಎಲ್ಲವನ್ನು ಜೋಡಿಸ್ಕೊಂಡು ಜುಟ್ಟು ಕಟ್ಟೋ ರೀತಿ ಕಟ್ಕೋಬೇಕು. ಈ ಕಡೆ ಸೈಡ್ ಹೇಗೆ ಮಾಡಿದ್ವಿ ಅಲ್ವಾ, ಗಂಟು ಹಾಕ್ಬಿಟ್ಟು ನಂತರ ಒಂದು ಬಳೆ ಸಿಗಿಸಿ ಅದೇ ಸೇಮ್ ಪ್ರೊಸೀಜರ್ ಈ ಭಾಗದಲ್ಲೂ ಕೂಡ ಮಾಡಬೇಕು. ನೋಡಿ, ಇಲ್ಲಿ ನಾನು ಕಟ್ಟೋ ಬದಲಿಗೆ ರಬ್ಬರ್ ಬ್ಯಾಂಡ್ ಹಾಕಿ ಫಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಒಂದು ಬಳೆನ ಈ ತರಹ ಸೇರಿಸ್ಕೊಂಡು ಅದ್ರ ಮೇಲೆ ಟೀ ಶರ್ಟ್ ಪೂರ್ತಿಯಾಗಿ ಕವರ್ ಮಾಡಿ ಮತ್ತೊಂದು ರಬ್ಬರ್ ಬ್ಯಾಂಡ್ ಹಾಕಬೇಕು. ಹೀಗೆ ಮೇಲೊಂದು ರಬ್ಬರ್ ಬ್ಯಾಂಡ್ ಹಾಕುವಾಗ ಸೈಡಲ್ಲಿ ಉಳಿದಿರೋ ಬಟ್ಟೆ ಕೂಡ ಕಾಣದಿರೋ ಹಾಗೆ ಸ್ವಲ್ಪ ಅದನ್ನು ಒಳಗಡೆಗೆ ಸೇರಿಸ್ಕೋಬೇಕು. ಕೊನೆಯಲ್ಲಿ ಸರಿಯಾಗಿ ಪ್ರೆಸ್ ಮಾಡಿ ಕರೆಕ್ಟಾಗಿ ರೌಂಡ್ ಶೇಪ್ ಬರೋ ತರಹ ಮಾಡಿ. ನೋಡಿ, ಈಗ ಎರಡೂ ಕಡೆಗೂ ಸೇಮ್ ಡಿಸೈನ್ ಆಯಿತು. ಹಾಗೆ ಇದನ್ನು ಮಾಡೋದಕ್ಕೆ ಹೆಚ್ಚಿಗೆ ಸಮಯನೂ ಬೇಕಾಗಿಲ್ಲ, ತುಂಬ ಹೊಲಿಯೋ ಕೆಲಸನೂ ಕೂಡ ಇಲ್ಲ ಅಲ್ವಾ? ಹಳೆಯ ಬಟ್ಟೆಗಳಿಂದ ಈ ರೀತಿಯಾದ ಉಪಯೋಗ ನೀವು ಥಿಂಕ್ ಮಾಡಿರಲಿಲ್ಲ ಅಲ್ವಾ? ಹೀಗೆ ಹೆಚ್ಚಿನ ಕ್ರಿಯೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡಿ. ಹಾಗೆಯೇ ಈ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.